Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ ಹದಿನೆಂಟು ಒಂದು ಎರಡ್ ಸಾವಿರದ ಐದು. ಸೆಕೆಂಡ್ನಲ್ಲಿ ದೇಹಾಭಿಮಾನದಿಂದ ಮುಕ್ತಾಗಿ ಜೀವನ್ ಮುಕ್ತ ಸ್ಥಿತಿಯ ಅನುಭವವನ್ನು ಮಾಡಿ ಮತ್ತು ಮಾಸ್ಟರ್ ಮುಕ್ತಿದಾತ ಆಗಿ ಹಾಗೂ ಮಾಸ್ಟರ್ ಜೀವನ್ ಮುಕ್ತಿದಾತ ಆಗಿ. ಈ ದಿನ ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ತಮ್ಮ ಅದೃಷ್ಟಶಾಲಿ ಮಕ್ಕಳನ್ನು ನೋಡುತ್ತಿದ್ದಾರೆ ಮತ್ತು ನಾಲ್ಕೂ ಕಡೆ ಇರುವಂತಹ ತಮ್ಮ ಪ್ರೀತಿಯ ಮಕ್ಕಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಂದು ಮಗು ಪರಮಾತ್ಮ ತಂದೆಯ ಸ್ನೇಹದಲ್ಲಿ ಸಮಾವೇಶ ಆಗಿದೆ. ಈ ಪರಮಾತ್ಮ ತಂದೆಯ ಸ್ನೇಹ ಅಲೌಕಿಕ ಸ್ನೇಹ ಆಗಿದೆ. ಈ ಸ್ನೇಹ ಮಕ್ಕಳಾದ ನಿಮ್ಮನ್ನು ಪರಮಾತ್ಮ ತಂದೆಗೆ ಮಗುವನ್ನಾಗಿ ಮಾಡಿದೆ. ಈ ಸ್ನೇಹ ಸಹಜವಾಗಿ ನಿಮ್ಮನ್ನು ವಿಜಯಿಯನ್ನಾಗಿ ಮಾಡಿದೆ. ಈ ದಿನ ಅಮೃತ ವೇಳೆಯಿಂದ ಹಿಡಿದು ನಾಲ್ಕು ಕಡೆ ಇರುವಂತಹ ಪ್ರತಿಯೊಬ್ಬ ಮಕ್ಕಳು ತಮ್ಮ ಸ್ನೇಹದ ಮಾಲೆಯನ್ನು ಪರಮಾತ್ಮ ತಂದೆಗೆ ಧಾರಣೆ ಮಾಡಿಸಿದರು. ಅಂದರೆ ಪರಮಾತ್ಮ ತಂದೆಗೆ ತಮ್ಮ ಸ್ನೇಹದ ಮಾಲೆಯನ್ನು ಅರ್ಪಣೆ ಮಾಡಿದರು. ಏಕೆಂದರೆ ಪ್ರತಿಯೊಬ್ಬ ಮಕ್ಕಳಿಗೂ ಗೊತ್ತಿದೆ, ಈ ಪರಮಾತ್ಮ ತಂದೆಯ ಸ್ನೇಹ ಎಷ್ಟು ಕನಿಷ್ಠರಾಗಿದ್ದ ನಮ್ಮನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತದೆ. ಅಂದರೆ ಹೇಗಿದ್ದಂತಹ ನಮ್ಮನ್ನು ಹೇಗೆ ಮಾಡುತ್ತದೆ? ಸ್ನೇಹದ ಅನುಭವ ಪರಮಾತ್ಮ ತಂದೆಯ ಅನೇಕ ಖಜಾನೆಗೆ ಮಾಲೀಕರನ್ನಾಗಿ ಮಾಡುತ್ತದೆ. ಮತ್ತು ಪರಮಾತ್ಮ ತಂದೆ ಸರ್ವ ಖಜಾನೆಯ ಗೋಲ್ಡನ್ ಬೀಗದ ಕೈಯನ್ನು ಸರ್ವ ಮಕ್ಕಳಿಗೂ ಕೊಟ್ಟಿದ್ದಾರೆ. ಪರಮಾತ್ಮ ತಂದೆ ಸರ್ವ ಖಜಾನೆಯ ಚಿನ್ನದ ಬೀಗದ ಕೈಯನ್ನು ಮಗುವಾದ ನನಗೆ ಕೊಟ್ಟಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ ತಾನೆ? ಈ ಗೋಲ್ಡನ್ ಕೀ ಯಾವುದಾಗಿದೆ? ಈ ಸುವರ್ಣ ಬೀಗದ ಕೈ ಯಾವುದಾಗಿದೆ? ಈ ಗೋಲ್ಡನ್ ಕೀ ಅಂದರೆ ನನ್ನ ಬಾಬಾ ಅನ್ನುವ ಶಬ್ದ ಆಗಿದೆ. ಮೇರಾ ಬಾಬಾ ಅನ್ನುವ ಶಬ್ದವೇ ಪರಮಾತ್ಮ ತಂದೆಯ ಮೂಲಕ ಸರ್ವ ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸುವರ್ಣ ಕೀ ಆಗಿದೆ. ನನ್ನ ಬಾಬಾ ಎಂದು ಹೇಳಿದ ತಕ್ಷಣ ಸರ್ವ ಖಜಾನೆಗೆ ಅಧಿಕಾರಿಗಳಾಗಿ ಬಿಡುತ್ತೀರಾ. ಮೇರಾ ಬಾಬಾ ಎಂದು ಹೇಳಿ ಸರ್ವ ಖಜಾನೆಗೆ ಅಧಿಕಾರಿಗಳಾಗಿದ್ದೀರಾ. ಸರ್ವ ಪ್ರಾಪ್ತಿಯ ಅಧಿಕಾರದಿಂದ ಸಂಪನ್ನ ಆಗಿದ್ದೀರಾ. ಸರ್ವಶಕ್ತಿಯಿಂದ ಸಂಪನ್ನ ಆಗಿದ್ದೀರಾ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದೀರಾ. ಇಂತಹ ಸಂಪನ್ನ ಆತ್ಮರು ಮನಸ್ಸಿನಿಂದ ಸದಾ ಯಾವ ಗೀತೆಯನ್ನು ಹಾಡುತ್ತಾರೆ? ಅಪ್ರಾಪ್ತ ಅನ್ನುವ ಯಾವ ವಸ್ತುವು ಬ್ರಾಹ್ಮಣರಾದ ನಮ್ಮ ಖಜಾನೆಯಲ್ಲಿ ಇಲ್ಲ ಅನ್ನುವ ಗೀತೆಯನ್ನು ಹಾಡುತ್ತಾರೆ. ಇಂದಿನ ದಿನಕ್ಕೆ ಸ್ಮೃತಿ ದಿನ ಎಂದು ಕರೆಯುತ್ತೀರಾ. ಈ ದಿನ ಎಲ್ಲಾ ಮಕ್ಕಳಿಗೂ ವಿಶೇಷವಾಗಿ ಆದಿದೇವ ಆದಂತಹ ಬ್ರಹ್ಮ ತಂದೆಯ ಸ್ಮೃತಿ ಜಾಸ್ತಿ ಬರುತ್ತಿದೆ. ಬ್ರಹ್ಮ ತಂದೆ ಬ್ರಾಹ್ಮಣ ಮಕ್ಕಳಾದ ನಿಮ್ಮನ್ನು ನೋಡಿ ಹರ್ಷಿತರಾಗುತ್ತಾರೆ. ಏಕೆ?
ಪ್ರತಿಯೊಬ್ಬ ಬ್ರಾಹ್ಮಣ ಮಕ್ಕಳು ಕೋಟಿಯಲ್ಲಿ ಕೆಲವರಾದಂತಹ ಭಾಗ್ಯಶಾಲಿ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ನಿಮ್ಮ ಭಾಗ್ಯದ ಬಗ್ಗೆ ನಿಮಗೆ ಗೊತ್ತಿದೆ ತಾನೆ? ಬಾಪ್ದಾದ ಪ್ರತಿಯೊಂದು ಮಗುವಿನ ಮಸ್ತಕದಲ್ಲಿ ಹೊಳೆಯುತ್ತಿರುವಂತಹ ಭಾಗ್ಯದ ನಕ್ಷತ್ರವನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಸ್ಮೃತಿಯ ದಿನ ಆದಂತಹ ಈ ದಿನ ವಿಶೇಷವಾಗಿ ಬಾಪ್ದಾದ ವಿಶ್ವ ಸೇವೆಯ ಜವಾಬ್ದಾರಿಯ ಕಿರೀಟವನ್ನು ಮಕ್ಕಳಿಗೆ ಅರ್ಪಣೆ ಮಾಡಿದ್ದಾರೆ. ಅಂದ ಮೇಲೆ ಈ ಸ್ಮೃತಿಯ ದಿನದಂದು ಮಕ್ಕಳಾದ ನೀವು ರಾಜ್ಯ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ದಿನ ಆಗಿದೆ. ಬ್ರಹ್ಮ ತಂದೆಯ ಈ ಸ್ಮೃತಿಯ ದಿನ ಅಂದರೆ ಮಕ್ಕಳಾದ ನಿಮಗೋಸ್ಕರ ರಾಜ್ಯ ತಿಲಕದ ದಿನ ಆಗಿದೆ. ಈ ದಿನ ವಿಶೇಷವಾಗಿ ಬ್ರಹ್ಮ ತಂದೆ ಸಾಕಾರ ರೂಪದಲ್ಲಿ ಮಕ್ಕಳಿಗೆ will power ಅನ್ನು ನೀಡುವಂತಹ ದಿನ ಆಗಿದೆ. ಮಕ್ಕಳೇ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತಾರೆ ಅನ್ನುವ ಮಾತೇನಿದೆ, ಆ ಮಾತನ್ನು ಸಾಕಾರಗೊಳಿಸುವಂತಹ ದಿನ ಆಗಿದೆ. ಬಾಪ್ದಾದ ಮಕ್ಕಳನ್ನು ನಿಮಿತ್ತರನ್ನಾಗಿ ಮಾಡಿ ನಿಸ್ವಾರ್ಥ ವಿಶ್ವ ಸೇವೆಯನ್ನು ನೋಡಿ ಖುಷಿ ಪಡುತ್ತಾರೆ. ಅಂದರೆ ಬಾಪ್ದಾದ ಮಕ್ಕಳನ್ನು ವಿಶ್ವ ಸೇವೆಗೋಸ್ಕರ ನಿಮಿತ್ತ ಮಾಡಿ ಮಕ್ಕಳ ನಿಸ್ವಾರ್ಥ ವಿಶ್ವ ಸೇವೆಯನ್ನು ನೋಡಿ ಖುಷಿ ಪಡುತ್ತಾರೆ. ಬಾಪ್ದಾದ ಮಾಡಿ ಮಾಡಿಸುವಂತಹ ತಂದೆ ಆಗಿದ್ದಾರೆ. ಮಾಡುವಂತವರು ಮಕ್ಕಳಾಗಿದ್ದೀರಾ. ಮಾಡುವಂತಹ ಮಕ್ಕಳ ಪ್ರತಿ ಹೆಜ್ಜೆಯನ್ನು ನೋಡಿ ಮಾಡಿಸುತ್ತಿರುವಂತಹ ತಂದೆ ಖುಷಿ ಪಡುತ್ತಾರೆ. ಏಕೆಂದರೆ ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ವಿಶೇಷ ಆಧಾರ ಅಂದರೆ ಮಾಡಿಸುವಾತ ಪರಮಾತ್ಮ ತಂದೆ ಆತ್ಮನಾದ ನನ್ನ ಮೂಲಕ ಈ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತ ಆಗುವುದೇ ಸಫಲತೆಯನ್ನು ಪಡೆದುಕೊಳ್ಳಲು ಆಧಾರ ಆಗಿದೆ. ಆತ್ಮನಾದ ನಾನು ಕೇವಲ ನಿಮಿತ್ತ ಆಗಿದ್ದೇನೆ. ಏಕೆಂದರೆ ನಿಮಿತ್ತ ಭಾವನೆಯ ಮೂಲಕ ನಮ್ರತೆಯ ಸ್ಥಿತಿ ಸ್ವತಃ ರೂಪಿತ ಆಗುತ್ತದೆ. ನನ್ನತನ ಅನ್ನುವಂಥದ್ದು ಏನು ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತದೆಯೋ, ಯಾವಾಗ ನಾವು ಸಂಪೂರ್ಣ ನಮ್ರತೆಯ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇವೋ, ನಿಮಿತ್ತ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇವೋ, ಆಗ ನನ್ನತನ ಅನ್ನುವಂತಹ ದೇಹಾಭಿಮಾನ ಸಮಾಪ್ತಿಯಾಗಿ ಬಿಡುತ್ತದೆ. ಈ ಬ್ರಾಹ್ಮಣ ಜೀವನದಲ್ಲಿ ಎಲ್ಲಾ ವಿಘ್ನಗಳಿಗಿಂತ ಬಹಳ ದೊಡ್ಡ ವಿಘ್ನ ಅಂದರೆ ಈ ದೇಹಾಭಿಮಾನದ ನನ್ನತನವೇ ಆಗಿದೆ. ದೇಹಾಭಿಮಾನದ ನನ್ನತನ ಅನ್ನುವಂಥದ್ದು ನಮ್ಮ ಈ ಬ್ರಾಹ್ಮಣ ಜೀವನದಲ್ಲಿ ಬಹಳ ದೊಡ್ಡ ವಿಘ್ನ ಆಗುತ್ತದೆ. ಮಾಡಿಸುವಂತಹ ಪರಮಾತ್ಮ ತಂದೆ ನನ್ನ ಮೂಲಕ ಈ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ. ನಾನು ನಿಮಿತ್ತನಾಗಿ ಮಾಡುವಂತಹ ಆತ್ಮಾಗಿ ಕಾರ್ಯವನ್ನು ಮಾಡುತ್ತಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತ ಆದರೆ ದೇಹಾಭಿಮಾನದಿಂದ ಸಹಜವಾಗಿ ಮುಕ್ತ ಆಗುತ್ತೀರಾ ಮತ್ತು ಜೀವನ್ ಮುಕ್ತಿಯ ಖುಷಿಯ ಅನುಭವವನ್ನು ಮಾಡುತ್ತೀರಾ. ಭವಿಷ್ಯದಲ್ಲಿ ಜೀವನ್ ಮುಕ್ತಿಯಂತೂ ಪ್ರಾಪ್ತಿಯಾಗಲೇಬೇಕು. ಆದರೆ ಈಗ ಸಂಗಮ ಯುಗದಲ್ಲಿ ಈ ಜೀವನ್ ಮುಕ್ತಿಯ ಅಲೌಕಿಕ ಆನಂದದ ಅನುಭವವನ್ನೇನು ಮಾಡುತ್ತೀರಾ? ಈ ಅನುಭವ ಎಲ್ಲಾ ಮಾತಿಗಿಂತ ಸಂಪೂರ್ಣ ಅಲೌಕಿಕ ಆಗಿದೆ. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಾ? ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಬ್ರಹ್ಮ ತಂದೆ ಕರ್ಮ ಬಂಧನದಿಂದ ಭಿನ್ನ ಆಗಿದ್ದರು.
ಜೀವನವನ್ನು ನಡೆಸುತ್ತಿದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಬ್ರಹ್ಮ ತಂದೆ ಭಿನ್ನ ಆಗಿದ್ದರು ಮತ್ತು ಪ್ರಿಯ ಆಗಿದ್ದರು. ಇಷ್ಟು ದೊಡ್ಡ ಪರಿವಾರದ ಜವಾಬ್ದಾರಿಯನ್ನು ಸಂಭಾಲನೆ ಮಾಡುತ್ತಿದ್ದರೂ ಕೂಡ, ಜೀವನದ ಜವಾಬ್ದಾರಿಯನ್ನು ಸಂಭಾಲನೆ ಮಾಡುತ್ತಿದ್ದರೂ ಕೂಡ, ಎಲ್ಲರನ್ನೂ ಯೋಗಿಗಳನ್ನಾಗಿ ಮಾಡುವಂತಹ ಜವಾಬ್ದಾರಿಯನ್ನು ಬ್ರಹ್ಮ ತಂದೆ ಸಂಭಾಲನೆ ಮಾಡುತ್ತಿದ್ದರೂ ಕೂಡ, ಸೂಕ್ಷ್ಮ ದೇವತೆಯಿಂದ ಎಲ್ಲರನ್ನೂ ದೇವತೆಯನ್ನಾಗಿ ಮಾಡುವಂತಹ ಜವಾಬ್ದಾರಿ ಬ್ರಹ್ಮ ತಂದೆಯ ಮೇಲೆ ಇದ್ದರೂ ಕೂಡ ಬ್ರಹ್ಮ ತಂದೆ ನಿಶ್ಚಿಂತ ಚಕ್ರವರ್ತಿಯಾಗಿದ್ದರು. ಈ ನಿಶ್ಚಿಂತ ಚಕ್ರವರ್ತಿಯ ಸ್ಥಿತಿಗೆ ಜೀವನ್ಮುಕ್ತ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಭಕ್ತಿ ಮಾರ್ಗದಲ್ಲೂ ಕೂಡ ಬ್ರಹ್ಮ ತಂದೆಯನ್ನು ಕಮಲ ಪುಷ್ಪದ ಮೇಲೆ ತೋರಿಸುತ್ತಾರೆ. ಅಂದರೆ ಭಕ್ತಿ ಮಾರ್ಗದಲ್ಲಿ ಬ್ರಹ್ಮ ತಂದೆಯ ಆಸನ ಕಮಲ ಪುಷ್ಪದ ಆಸನ ಆಗಿದೆ ಎಂದು ತೋರಿಸುತ್ತಾರೆ. ಭಕ್ತಿಯಲ್ಲಿ ಬ್ರಹ್ಮ ತಂದೆಯನ್ನು ಕಮಲ ಆಸನಧಾರಿಯ ರೂಪದಲ್ಲಿ ತೋರಿಸುತ್ತಾರೆ. ಅಂದ ಮೇಲೆ ಈಗ ಮಕ್ಕಳಾದ ನೀವೆಲ್ಲರೂ ಈ ಸಂಗಮ ಯುಗದಲ್ಲೇ ಜೀವನ್ ಮುಕ್ತಿಯ ಅನುಭವವನ್ನು ಮಾಡಬೇಕು. ಬಾಪ್ತಾದರವರ ಮೂಲಕ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಆಸ್ತಿ ಈ ಸಮಯದಲ್ಲಿ ಮಾತ್ರ ನಮಗೆ ಪ್ರಾಪ್ತಿಯಾಗುತ್ತದೆ. ಈ ಸಮಯದಲ್ಲೇ ನೀವು ಮಾಸ್ಟರ್ ಮುಕ್ತಿದಾತ ಆಗಬೇಕು, ಮಾಸ್ಟರ್ ಜೀವನ್ ಮುಕ್ತಿದಾತ ಆಗಬೇಕು. ನೀವೀಗ ಮಾಸ್ಟರ್ ಮುಕ್ತಿದಾತ ಆಗಿದ್ದೀರಾ? ಮಾಸ್ಟರ್ ಜೀವನ್ ಮುಕ್ತಿದಾತ ಆಗಿದ್ದೀರೋ ಅಥವಾ ಆಗಬೇಕು? ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಮಾಸ್ಟರ್ ದಾತ ಆಗುವಂತಹ ವಿಧಿ ಅಂದರೆ ಸೆಕೆಂಡ್ನಲ್ಲಿ ದೇಹಾಭಿಮಾನದಿಂದ ಮುಕ್ತ ಆಗಬೇಕು. ಸೆಕೆಂಡ್ನಲ್ಲಿ ದೇಹಾಭಿಮಾನದಿಂದ ಮುಕ್ತ ಆಗುವಂತಹ ಅಭ್ಯಾಸದ ಅವಶ್ಯಕತೆ ಈಗ ಇದೆ. ನಮ್ಮ ಮನಸ್ಸಿನ ಮೇಲೆ ಎಷ್ಟು ನಿಯಂತ್ರಣಾ ಶಕ್ತಿ ಇರಬೇಕು ಅಂದರೆ ಸ್ವಯಂನ ಮನಸ್ಸಿನ ಮೇಲೆ ಎಷ್ಟು ಕಂಟ್ರೋಲಿಂಗ್ ಪವರ್ ಇರಬೇಕು ಅಂದರೆ, ಹೇಗೆ ಸ್ಥೂಲ ಕರ್ಮೇಂದ್ರಿಯ ಆದಂತಹ ಕೈ ಇದೆ, ಕಾಲಿದೆ, ಆ ಕೈ ಮತ್ತು ಕಾಲನ್ನು ನೀವು ಯಾವಾಗ ಬೇಕೋ ಆಗ, ಎಲ್ಲಿ ಬೇಕೋ ಅಲ್ಲಿ ಕಾರ್ಯದಲ್ಲಿ ಉಪಯೋಗ ಮಾಡುತ್ತೀರ ತಾನೆ? ಕೈ ಅಥವಾ ಕಾಲನ್ನು ಕಾರ್ಯದಲ್ಲಿ ಬಳಸಲು ಸಮಯ ಜಾಸ್ತಿ ಬೇಕಾಗುತ್ತದೆಯೇನು? ಈಗ ನೀವು ವಿಚಾರವನ್ನು ಮಾಡಿ ಕೈಯನ್ನು ಮೇಲೆ ಎತ್ತಬೇಕು ಎಂದು, ಆಗ ಕೈಯನ್ನು ಮೇಲೆ ಎತ್ತಲು ಜಾಸ್ತಿ ಸಮಯ ಬೇಕಾಗುತ್ತದೆಯೇನು? ಕೈಯನ್ನು ಎತ್ತಲು ಸಾಧ್ಯ ಆಗುತ್ತದೆ ತಾನೆ? ಈಗ ಬಾಪ್ದಾದ ಹೇಳುತ್ತಾರೆ, ಮಕ್ಕಳೇ ಕೈಯನ್ನು ಮೇಲೆ ಎತ್ತಿ ಎಂದು. ಅಂದ ಮೇಲೆ ತಕ್ಷಣ ಕೈಯನ್ನು ಮೇಲೆ ಎತ್ತಲು ಸಾಧ್ಯ ಆಗುತ್ತದೆ ತಾನೆ? ಕೈಯನ್ನು ಮೇಲೆ ಎತ್ತಲು ತಕ್ಷಣ ಸಾಧ್ಯ ಆಗುತ್ತದೆಯೋ ಅಥವಾ ಇಲ್ಲವೋ? ಅದೇ ರೀತಿ ಮನಸ್ಸಿನ ಮೇಲೆ ಇಷ್ಟೊಂದು ನಿಯಂತ್ರಣಾ ಶಕ್ತಿ ಇರಬೇಕು. ಮನಸ್ಸಿನ ಮೇಲೆ ಎಷ್ಟು ಕಂಟ್ರೋಲಿಂಗ್ ಪವರ್ ಇರಬೇಕು ಅಂದರೆ, ಎಲ್ಲಿ ಮನಸ್ಸನ್ನು ಏಕಾಗ್ರ ಮಾಡಬೇಕು ಎಂದು ಬಯಸುತ್ತೀರೋ ಅಲ್ಲಿ ನಮ್ಮ ಮನಸ್ಸು ಏಕಾಗ್ರ ಆಗಿಬಿಡಬೇಕು. ಬಲೆ ಮನಸ್ಸು ಕೈ ಕಾಲಿಗಿಂತ ಬಹಳಷ್ಟು ಸೂಕ್ಷ್ಮ ಆಗಿದೆ. ಆದರೆ ಮನಸ್ಸಂತೂ ನನ್ನ ಮನಸ್ಸೇ ಆಗಿದೆ ತಾನೆ. ನನ್ನ ಮನಸ್ಸು ಎಂದು ಹೇಳುತ್ತೀರಾ ತಾನೆ?
ನನ್ನ ಮನಸ್ಸು ಎಂದು ಹೇಳುತ್ತೀರೋ ಅಥವಾ ನಿನ್ನ ಮನಸ್ಸು ಎಂದು ಹೇಳುತ್ತೀರೋ? ನಿನ್ನ ಮನಸ್ಸು ಎಂದು ಹೇಳುವುದಿಲ್ಲ, ನನ್ನ ಮನಸ್ಸು ಎಂದು ಹೇಳುತ್ತೀರಾ. ಹೇಗೆ ಈ ಸ್ಥೂಲ ಕರ್ಮೇಂದ್ರಿಯವನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುತ್ತೀರಾ? ಹೇಗೆ ನಿಮ್ಮ ಸ್ಥೂಲ ಕರ್ಮೇಂದ್ರಿಯ ನಿಮ್ಮ ಕಂಟ್ರೋಲ್ನಲ್ಲಿ ಇರುತ್ತದೆ, ಅದೇ ರೀತಿ ಈ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ನಿಮ್ಮ ಕಂಟ್ರೋಲ್ನಲ್ಲಿ ಇರಬೇಕು. ಆಗ ನಿಮಗೆ ನಂಬರ್ ಒನ್ ವಿಜಯಿಗಳು ಎಂದು ಕರೆಯಲಾಗುತ್ತದೆ. ವಿಜ್ಞಾನಿಗಳು ರಾಕೆಟ್ನ ಮೂಲಕ ಅಥವಾ ತಮ್ಮ ಬಳಿ ಇರುವಂತಹ ಸಾಧನಗಳ ಮೂಲಕ ಇದೇ ಲೋಕದಲ್ಲೇ ಸುತ್ತಾಡುತ್ತಾರೆ. ಹೆಚ್ಚು ಅಂದರೆ ಗ್ರಹಗಳವರೆಗೆ ವಿಜ್ಞಾನಿಗಳು ಹೋಗಿ ತಲುಪುತ್ತಾರೆ. ಆದರೆ ಬ್ರಾಹ್ಮಣ ಆತ್ಮರಾದ ನೀವು ಮೂರು ಲೋಕಕ್ಕೆ ಹೋಗಿ ತಲುಪಬಹುದು. ಸೆಕೆಂಡ್ನಲ್ಲಿ ಸೂಕ್ಷ್ಮ ಲೋಕಕ್ಕೆ ಹೋಗಿ ತಲುಪಬಹುದು, ಒಂದು ಸೆಕೆಂಡ್ನಲ್ಲಿ ನಿರಾಕಾರಿ ಲೋಕಕ್ಕೆ ಹೋಗಿ ತಲುಪಬಹುದು ಮತ್ತು ಒಂದು ಸೆಕೆಂಡ್ನಲ್ಲಿ ಸ್ಥೂಲ ಲೋಕ ಆದಂತಹ ಮಧುಬನಕ್ಕೆ ಹೋಗಿ ತಲುಪಬಹುದು. ಈಗ ನೀವು ನಿಮ್ಮ ಮನಸ್ಸಿಗೆ ಮಧುಬನಕ್ಕೆ ಹೋಗಿ ತಲುಪಬೇಕು ಎಂದು ಆರ್ಡರ್ ಅನ್ನು ಕೊಟ್ಟರೆ ಸೆಕೆಂಡ್ನಲ್ಲಿ ನಿಮ್ಮ ಮನಸ್ಸು ಮಧುಬನಕ್ಕೆ ಹೋಗಿ ತಲುಪುತ್ತದೆ ತಾನೆ. ತನುವಿನಿಂದ ಹೋಗುವುದಲ್ಲ, ಮನಸ್ಸಿನಿಂದ ಹೋಗಬೇಕು. ಮನಸ್ಸಿಗೆ ಆರ್ಡರ್ ಅನ್ನು ಕೊಡಿ, ಸೂಕ್ಷ್ಮ ವತನಕ್ಕೆ ಹೋಗಬೇಕು, ನಿರಾಕಾರಿ ವತನಕ್ಕೆ ಹೋಗಬೇಕು ಎಂದು. ಆಗ ಮೂರು ಲೋಕದಲ್ಲಿ ಯಾವ ಲೋಕಕ್ಕೆ ಯಾವಾಗ ಹೋಗಬೇಕು ಎಂದು ಬಯಸುತ್ತೀರೋ ನಿಮ್ಮ ಮನಸ್ಸು ಆ ಲೋಕಕ್ಕೆ ಅದೇ ಕ್ಷಣ ಹೋಗಿ ತಲುಪುತ್ತದೆ ತಾನೆ. ಇಂತಹ ಅಭ್ಯಾಸವನ್ನು ಮಾಡಿಕೊಂಡಿದ್ದೀರಾ ತಾನೆ. ಈಗ ಈ ಅಭ್ಯಾಸದ ಅವಶ್ಯಕತೆ ಬಹಳಷ್ಟು ಜಾಸ್ತಿ ಇದೆ. ಬಾಪ್ದಾದ ನೋಡಿದ್ದಾರೆ, ಮಕ್ಕಳು ಅಭ್ಯಾಸವನ್ನು ಮಾಡುತ್ತಿದ್ದಾರೆ. ಆದರೆ ಯಾವಾಗ ಬೇಕೋ ಆಗ, ಎಷ್ಟು ಸಮಯದವರೆಗೆ ಬೇಕೋ ಅಷ್ಟು ಸಮಯದವರೆಗೆ ಮನಸ್ಸು ಏಕಾಗ್ರ ಆಗಬೇಕು. ಮನಸ್ಸು ಅಚಲ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಮನಸ್ಸು ಏರುಪೇರಿನಲ್ಲಿ ಬರಬಾರದು. ಈ ಮಾತಿನ ಬಗ್ಗೆ ನೀವೀಗ ಗಮನವನ್ನು ಕೊಡಬೇಕು. ಗಾಯನ ಕೂಡ ಇದೆ, ಮನಸ್ಸನ್ನು ಗೆದ್ದರೆ ಜಗತ್ತನ್ನೇ ಗೆಲ್ಲಬಹುದು ಎಂದು. ಈಗ ಕೆಲವೊಮ್ಮೆ ಕೆಲವೊಮ್ಮೆ ಮನಸ್ಸು ನಿಮಗೆ ಮೋಸವನ್ನು ಮಾಡುತ್ತಿರುತ್ತದೆ. ಅಂದ ಮೇಲೆ ಈ ಸಮರ್ಥತೆಯ ದಿನದಂದು ಬಾಪ್ದಾದ ವಿಶೇಷವಾಗಿ ಸಮರ್ಥತೆಯ ಕಡೆ ಗಮನವನ್ನು ಸೆಳೆಯುತ್ತಿದ್ದಾರೆ. ಹೇ ಸ್ವರಾಜ್ಯ ಅಧಿಕಾರಿ ಮಕ್ಕಳೇ, ಈಗ ವಿಶೇಷವಾಗಿ ನಡೆದಾಡುತ್ತಾ ತಿರುಗಾಡುತ್ತಾ ಅಭ್ಯಾಸವನ್ನು ಮಾಡಿ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ಸಮಯಕ್ಕನುಸಾರವಾಗಿ ಈಗ ಇದ್ದಕ್ಕಿದ್ದಂತೆ ಎಲ್ಲಾ ಆಟವನ್ನು ನೀವು ನೋಡಬೇಕಾಗುತ್ತದೆ. ಈಗ ಸಮಯ ಇದ್ದಕ್ಕಿದ್ದಂತೆ ಅಚಾನಕ್ನ ಆಟವನ್ನು ಬಹಳಷ್ಟು ತೋರಿಸುತ್ತದೆ. ಆ ಅಚಾನಕ್ನ ಆಟವನ್ನು ನೀವೀಗ ಬಹಳಷ್ಟು ನೋಡುತ್ತೀರಾ. ಆ ಅಚಾನಕ್ನ ದೃಶ್ಯ ಅಥವಾ ಇದ್ದಕ್ಕಿದ್ದಂತೆ ಏನೆಲ್ಲಾ ದೃಶ್ಯಗಳು ನಮ್ಮ ಸಮ್ಮುಖದಲ್ಲಿ ನಡೆಯುತ್ತದೆಯೋ ಅದನ್ನು ನೋಡುವುದಕ್ಕೋಸ್ಕರ ಏಕಾಗ್ರತೆಯ ಶಕ್ತಿಯ ಅವಶ್ಯಕತೆ ಇದೆ. ಏಕಾಗ್ರತೆಯ ಶಕ್ತಿಯ ಮೂಲಕ ದೃಢತೆಯ ಶಕ್ತಿ ಸಹಜವಾಗಿ ಧಾರಣೆ ಆಗುತ್ತದೆ ಮತ್ತು ದೃಢತೆ ಸಫಲತೆಯನ್ನು ಸಹಜವಾಗಿ ಸ್ವತಃ ಪ್ರಾಪ್ತಿ ಮಾಡಿಸುತ್ತದೆ. ಅಂದ ಮೇಲೆ ವಿಶೇಷವಾಗಿ ಸಮರ್ಥತೆಯ ಈ ದಿನದಂದು ಈ ಸಮರ್ಥತೆಯ ವಿಶೇಷ ಅಭ್ಯಾಸವನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಸಮರ್ಥತೆಯ ಈ ದಿನದಂದು ಸಮರ್ಥತೆಯ ಈ ವಿಶೇಷ ಅಭ್ಯಾಸದ ಕಡೆ ಗಮನವನ್ನು ಕೊಡಿ. ಆದ್ದರಿಂದ ಭಕ್ತಿ ಮಾರ್ಗದಲ್ಲೂ ಕೂಡ ಹೇಳುತ್ತಾರೆ, ಮನಸ್ಸಿಗೆ ಸೋತರೆ ಸೋತಂತೆ, ಮನಸ್ಸನ್ನು ಗೆದ್ದರೆ ಗೆದ್ದಂತೆ ಎಂದು. ಅಂದ ಮೇಲೆ ನೀವು ನನ್ನ ಮನಸ್ಸು ಎಂದು ಹೇಳುತ್ತೀರಾ, ನನ್ನ ಮನಸ್ಸು ಎಂದು ಹೇಳುತ್ತೀರಾ ಅಂದ ಮೇಲೆ ನನ್ನ ವಸ್ತುವಿಗೆ ನಾನು ಮಾಲೀಕ ಆಗಿದ್ದೇನೆ, ನನ್ನದು ಅನ್ನುವುದಕ್ಕೆ ಮಾಲೀಕ ಆಗಿ ಶಕ್ತಿ ಅನ್ನುವ ಲಗಾಮ್ನ ಮೂಲಕ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಈ ಹೊಸ ವರ್ಷದ ಈ ಸಮಯದ ಈ ಹೋಂವರ್ಕ್ನ ಬಗ್ಗೆ ವಿಶೇಷವಾಗಿ ಗಮನವನ್ನು ಕೊಡಿ. ಆದ್ದರಿಂದ ಹೇಳಲಾಗುತ್ತದೆ, ಯೋಗಿಗಳಾಗಿದ್ದೀರಾ, ಆದರೆ ಈಗ ಪ್ರಯೋಗಿಗಳಾಗಿ. ಅಂದರೆ ಈಗ ಯೋಗವನ್ನು ಮಾಡುತ್ತಿದ್ದೀರಾ, ಆದರೆ ಯೋಗವನ್ನು ಪ್ರಯೋಗದಲ್ಲಿ ತರುವಂತವರಾಗಿ. ಇನ್ನು ವಿಶೇಷವಾಗಿ ಈ ದಿನದಂದು ನಿಮ್ಮ ಸ್ನೇಹದ ಆತ್ಮಿಕ ವಾರ್ತಾಲಾಪ, ಸ್ನೇಹದ ದೂರುಗಳು ಮತ್ತು ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಉಮಂಗುತ್ಸಾಹ, ಈ ಮೂರೂ ಪ್ರಕಾರದ ಆತ್ಮಿಕ ವಾರ್ತಾಲಾಪ ಬಾಪ್ತಾದರವರಿಗೆ ಹೋಗಿ ತಲುಪುತ್ತಿತ್ತು. ನಾಲ್ಕೂ ಕಡೆ ಇರುವಂತಹ ಮಕ್ಕಳ ಸ್ನೇಹದಿಂದ ಕೂಡಿರುವ ನೆನಪು, ಸ್ನೇಹದಿಂದ ಕೂಡಿರುವ ಪ್ರೀತಿ ಬಾಪ್ತಾದರವರಿಗೆ ಹೋಗಿ ತಲುಪಿತು. ಮಕ್ಕಳ ಪತ್ರ ಕೂಡ ತಂದೆಗೆ ತಲುಪಿದೆ. ಅಂದ ಮೇಲೆ ಮಕ್ಕಳ ಆತ್ಮಿಕ ವಾರ್ತಾಲಾಪ ಕೂಡ ತಂದೆಗೆ ಬಂದು ತಲುಪಿದೆ. ಮಕ್ಕಳ ಸಂದೇಶ ಕೂಡ ತಂದೆಗೆ ಬಂದು ತಲುಪಿದೆ. ಬಾಪ್ದಾದಾ ಮಕ್ಕಳ ಸ್ನೇಹವನ್ನು ಸ್ವೀಕಾರ ಮಾಡಿದ್ದಾರೆ. ಮಕ್ಕಳ ಸ್ನೇಹಕ್ಕೆ ರಿಟರ್ನ್ ಆಗಿ ಮನಸ್ಸಿನಿಂದ ನೆನಪು ಪ್ರೀತಿಯನ್ನು ಕೂಡ ಬಾಪ್ದಾದಾ ತಿಳಿಸಿದ್ದಾರೆ. ಅದರ ಜೊತೆಗೆ ಮನಸ್ಸಿನ ಆಶೀರ್ವಾದವನ್ನು ಕೂಡ ನೀಡಿದ್ದಾರೆ. ಪ್ರತಿಯೊಬ್ಬರ ಹೆಸರನ್ನಂತೂ ತಂದೆ ಇಲ್ಲಿ ಹೇಳಲು ಸಾಧ್ಯ ಇಲ್ಲ, ಏಕೆಂದರೆ ಬಹಳಷ್ಟು ಜನ ಮಕ್ಕಳಿದ್ದೀರಾ. ಆದರೆ ಜಗತ್ತಿನ ಮೂಲೆ ಮೂಲೆಯಲ್ಲಿ ಇರುವಂತಹ, ಹಳ್ಳಿ ಹಳ್ಳಿಯಲ್ಲಿ ಇರುವಂತಹ, ಎಲ್ಲಾ ನಗರದಲ್ಲಿ ಇರುವಂತಹ, ಎಲ್ಲಾ ಕಡೆ ಇರುವಂತಹ ಮಕ್ಕಳಿಗೆ, ಬಂಧನದಲ್ಲಿ ಇರುವಂತಹ ಮಕ್ಕಳಿಗೆ, ಬಹಳಷ್ಟು ದುಃಖಿಗಳಾಗಿ ತಂದೆಯನ್ನು ಕೂಗಿ ಕರೆಯುತ್ತಿರುವಂತಹ ಎಲ್ಲಾ ಮಕ್ಕಳಿಗೂ ಪರಮಾತ್ಮ ತಂದೆಯ ನೆನಪು ಪ್ರೀತಿ ಹೋಗಿ ತಲುಪಿದೆ. ಈಗ ಬಾಪ್ದಾದಾ ಮಕ್ಕಳಿಗೆ ಇದೇ ಮಾತನ್ನೇ ಹೇಳುತ್ತಾರೆ, ಸ್ನೇಹದ ರಿಟರ್ನ್ನಲ್ಲಿ ನೀವೀಗ ಸ್ವಯಂ ಅನ್ನು ಟರ್ನ್ ಮಾಡಿಕೊಳ್ಳಿ, ಅಂದರೆ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಿ. ಈಗ ಈ ವಿಶ್ವ ನಾಟಕದ ಸ್ಟೇಜ್ನಲ್ಲಿ ನಿಮ್ಮ ಸಂಪನ್ನ ಸ್ವರೂಪವನ್ನು ಪ್ರತ್ಯಕ್ಷಗೊಳಿಸಿ. ನಿಮ್ಮ ಸಂಪನ್ನತೆಯ ಮೂಲಕ ದುಃಖ ಮತ್ತು ಅಶಾಂತಿ ಸಮಾಪ್ತಿಯಾಗಲೇಬೇಕು. ಈಗ ಇನ್ನು ಜಗತ್ತಿನಲ್ಲಿರುವ ನಿಮ್ಮ ಸೋದರ ಸೋದರಿಯರು ಜಾಸ್ತಿ ದುಃಖವನ್ನು ನೋಡಿ ದುಃಖದ ಅನುಭವವನ್ನು ಮಾಡಲು ಅವರಿಗೆ ಬಿಡಬೇಡಿ. ಈ ದುಃಖ ಅಶಾಂತಿಯಿಂದ ಅವರಿಗೆ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸಿ. ಎಲ್ಲರೂ ಬಹಳಷ್ಟು ಭಯಭೀತರಾಗಿದ್ದಾರೆ. ಏನನ್ನು ಮಾಡಬೇಕು, ಮುಂದೆ ಏನಾಗುತ್ತದೆ ಅನ್ನುವ ಅಂಧಕಾರದಲ್ಲಿ ಎಲ್ಲರೂ ಅಲೆದಾಡುತ್ತಿದ್ದಾರೆ. ಮುಂದೆ ಏನಾಗಬಹುದು, ಮುಂದಿನ ಸಮಯದಲ್ಲಿ ನಾನು ಏನನ್ನು ಮಾಡಬೇಕು ಅನ್ನುವ ಅಂಧಕಾರದಲ್ಲಿ ಜಗತ್ತಿನ ನಾಲ್ಕೂ ಕಡೆ ಅಲೆದಾಡುತ್ತಿದ್ದಾರೆ. ಈಗ ಆ ಆತ್ಮರಿಗೆ ಪ್ರಕಾಶದ ಮಾರ್ಗವನ್ನು ತೋರಿಸಿ. ಪ್ರಕಾಶದ ಮಾರ್ಗವನ್ನು ತೋರಿಸುವ ಉತ್ಸಾಹ ಇದೆ ತಾನೆ? ಅಂತಹ ಆತ್ಮರ ಮೇಲೆ ದಯೆ ಇದೆ ತಾನೆ? ಈಗ ಬೇಹದ್ದನ್ನು ನೋಡಿ, ಬೇಹದ್ದಿನ ದೃಷ್ಟಿಯನ್ನು ಇಟ್ಟುಕೊಳ್ಳಿ, ಒಳ್ಳೆಯದು. ಹೋಂವರ್ಕ್ ಅಂತೂ ಸದಾ ನೆನಪಿನಲ್ಲಿ ಇರುತ್ತದೆ ತಾನೆ?
ಹೋಂವರ್ಕ್ ಅನ್ನು ಎಂದೂ ಮರೆಯಬೇಡಿ. ಹೋಂವರ್ಕ್ ಅನ್ನು ಮಾಡಿ ತೋರಿಸಿದರೆ ತಂದೆ ಬಹುಮಾನವನ್ನು ನೀಡುತ್ತಾರೆ. ಯಾರು ಒಂದು ತಿಂಗಳಲ್ಲಿ ಮನಸ್ಸನ್ನು ಸಂಪೂರ್ಣ ನಿಯಂತ್ರಣಾ ಶಕ್ತಿಯ ಮೂಲಕ ಸಂಪೂರ್ಣ ಒಂದು ತಿಂಗಳವರೆಗೂ ನಿಮ್ಮ ಮನಸ್ಸನ್ನು ಎಲ್ಲಿ ಏಕಾಗ್ರ ಮಾಡಬೇಕು ಎಂದು ಬಯಸುತ್ತೀರೋ ಮತ್ತು ಎಷ್ಟು ಸಮಯದವರೆಗೂ ಏಕಾಗ್ರ ಮಾಡಬೇಕು ಎಂದು ಬಯಸುತ್ತೀರೋ ಆ ಸ್ಥಾನದಲ್ಲಿ ಅಷ್ಟು ಸಮಯದವರೆಗೂ ನಿಮಗೆ ಮನಸ್ಸನ್ನು ಏಕಾಗ್ರ ಮಾಡಲು ಸಾಧ್ಯ ಆಗಬೇಕು. ಈ ಚಾರ್ಟ್ನ ರಿಸಲ್ಟ್ ಅನ್ನು ನೋಡಿ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಬಹುಮಾನವನ್ನು ನೀಡುತ್ತಾರೆ, ಸರಿ ತಾನೆ? ಯಾರು ಬಹುಮಾನವನ್ನು ಪಡೆದುಕೊಳ್ಳುತ್ತೀರಾ? ಪಾಂಡವರು. ಪಾಂಡವರು ಮೊದಲು ಬಹುಮಾನವನ್ನು ಪಡೆದುಕೊಳ್ಳುತ್ತೀರೇನು? ಶುಭಾಶಯಗಳು ಪಾಂಡವರಿಗೆ. ಮತ್ತು ಶಕ್ತಿಯರು ಶಕ್ತಿಯರು ಎ ಒನ್ ಆಗಿದ್ದೀರಾ, ಪಾಂಡವರು ನಂಬರ್ ಒನ್ ಆಗಿದ್ದೀರಾ. ಪಾಂಡವರು ನಂಬರ್ ಒನ್ ಆದರೆ ಶಕ್ತಿಯರು ಎ ಒನ್ ಆಗಿದ್ದೀರಾ. ಶಕ್ತಿಯರು ಎ ಒನ್ ಆಗದೇ ಇದ್ದರೆ ಪಾಂಡವರು ಎ ಒನ್ ಆಗಿ ಬಿಡುತ್ತಾರೆ. ಈಗ ಸ್ವಲ್ಪ ಪುರುಷಾರ್ಥದ ಗತಿಯನ್ನು ತೀವ್ರಗೊಳಿಸಿಕೊಳ್ಳಿ. ಆರಾಮಾಗಿ ಇರಬೇಡಿ, ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತವರಾಗಬೇಡಿ. ತೀವ್ರ ಗತಿಯಿಂದ ಆತ್ಮರ ದುಃಖ ಮತ್ತು ನೋವನ್ನು ಸಮಾಪ್ತಿ ಮಾಡಿ. ದಯೆಯ ಛತ್ರಛಾಯೆಯನ್ನು ಸರ್ವ ಆತ್ಮರ ಮೇಲೂ ಬೀರಬೇಕು. ಅಂದರೆ ಸರ್ವ ಆತ್ಮರು ನಿಮ್ಮ ದಯೆಯ ಛತ್ರಛಾಯೆಯಲ್ಲಿ ಬರುವಂತೆ ಮಾಡಬೇಕು. ಒಳ್ಳೆಯದು. ಡಬ್ಬಲ್ ವಿದೇಶದ ಸೋದರ ಸೋದರಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಡಬ್ಬಲ್ ವಿದೇಶಿಗಳು ಬಾಪ್ದಾದಾ ಡಬ್ಬಲ್ ವಿದೇಶಿಗಳು ಎಂದು ಹೇಳುತ್ತಾರೆ. ಡಬ್ಬಲ್ ವಿದೇಶಿಗಳು ಅಂದರೆ ಡಬ್ಬಲ್ ಪುರುಷಾರ್ಥದಲ್ಲಿ ಮುಂದೆ ಹೋಗುವಂತವರು. ಹೇಗೆ ಡಬ್ಬಲ್ ವಿದೇಶಿ ಅನ್ನುವ ಬಿರುದು ನಿಮಗೆ ಪ್ರಾಪ್ತಿಯಾಗಿದೆ. ಡಬ್ಬಲ್ ವಿದೇಶಿ ಅನ್ನುವುದು ನಿಮ್ಮ ಸಂಕೇತ ಆಗಿದೆ. ಹೇಗೆ ಡಬ್ಬಲ್ ವಿದೇಶಿ ಅನ್ನುವ ಬಿರುದನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರೋ ಅದೇ ರೀತಿ ನಂಬರ್ ಒನ್ನಲ್ಲಿ ಬರುವಂತಹ ಡಬ್ಬಲ್ ಪುರುಷಾರ್ಥದಲ್ಲಿ ಎಲ್ಲರಿಗಿಂತ ಮುಂದೆ ಹೋಗುವಂತವರಾಗಬೇಕು. ಒಳ್ಳೆಯದು. ಪ್ರತಿಯೊಂದು ಗ್ರೂಪ್ನಲ್ಲೂ ಡಬ್ಬಲ್ ವಿದೇಶದ ಮಕ್ಕಳನ್ನು ನೋಡಿ ಬಾಪ್ದಾದಾ ಖುಷಿ ಪಡುತ್ತಾರೆ. ಏಕೆಂದರೆ ಭಾರತದ ನಿವಾಸಿಗಳು ವಿದೇಶದವರಾದ ನಿಮ್ಮನ್ನು ನೋಡಿ ಖುಷಿ ಪಡುತ್ತಾರೆ. ಬಾಪ್ದಾದಾ ವಿಶ್ವ ಕಲ್ಯಾಣಕಾರಿಗಳು ಅನ್ನುವ ಬಿರುದನ್ನು ನೋಡಿ ಖುಷಿ ಪಡುತ್ತಾರೆ. ಈಗ ಡಬ್ಬಲ್ ವಿದೇಶದವರು ಏನು ಪ್ಲಾನ್ ಅನ್ನು ಮಾಡುತ್ತಿದ್ದೀರಾ? ಈಗ ಡಬ್ಬಲ್ ವಿದೇಶದವರು ಯಾವ ಪ್ಲಾನ್ ಅನ್ನು ಮಾಡುತ್ತಿದ್ದೀರಾ? ಬಾಪ್ತಾದರವರಿಗೂ ಕೂಡ ಖುಷಿ ಇದೆ. ಆಫ್ರಿಕಾದವರು ತೀವ್ರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ ತಾನೆ? ಈಗ ನೀವೆಲ್ಲರೂ ನಿಮ್ಮ ಅಕ್ಕಪಕ್ಕದಲ್ಲಿ ಎಷ್ಟೆಲ್ಲಾ ಸೋದರ ಸೋದರಿಯರು ಜ್ಞಾನವನ್ನು ಪಡೆದುಕೊಳ್ಳದೆ ಹಾಗೇ ಉಳಿದುಕೊಂಡಿದ್ದಾರೋ ಆ ಆತ್ಮರಿಗೆ ಸಂದೇಶವನ್ನು ನೀಡುವಂತಹ ಉಮಂಗುತ್ಸಾಹವನ್ನು ಇಟ್ಟುಕೊಳ್ಳಿ. ಏಕೆಂದರೆ ಯಾರು ಪರಮಾತ್ಮ ತಂದೆಯ ಸಂದೇಶ ನನಗೆ ಸಿಗಲಿಲ್ಲ ಅನ್ನುವ ಕಂಪ್ಲೇಂಟ್ ಅನ್ನು ಹೇಳಬಾರದು. ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಿದೆ ಮತ್ತು ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಲೇ ಇರುತ್ತದೆ. ಆದರೆ ಈಗ ನೀವು ಈ ಕಂಪ್ಲೇಂಟ್ನಿಂದ ಮುಕ್ತ ಆಗಬೇಕು. ಅದಕ್ಕೋಸ್ಕರ ಎಲ್ಲರಿಗೂ ಸಂದೇಶವನ್ನು ನೀಡಿ.
ಡಬ್ಬಲ್ ವಿದೇಶದ ಮಕ್ಕಳ ಒಂದು ವಿಶೇಷತೆಯ ಬಗ್ಗೆ ಬಾಪ್ದಾದ ಸದಾ ತಿಳಿಸುತ್ತಿರುತ್ತಾರೆ. ಮುಗ್ಧ ಆದಂತಹ ಪರಮಾತ್ಮ ತಂದೆಯನ್ನು ಒಲಿಸಿಕೊಳ್ಳುವಂತಹ ಸಾಧನ ಅಂದರೆ ಸತ್ಯ ಮನಸ್ಸುಳ್ಳಂತವರಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಡಬ್ಬಲ್ ವಿದೇಶದ ಮಕ್ಕಳಲ್ಲಿ ಸತ್ಯ ಮನಸ್ಸುಳ್ಳವರಾಗುವಂತಹ ವಿಶೇಷತೆ ಇದೆ. ಅಂದರೆ ಪರಮಾತ್ಮ ತಂದೆಯನ್ನು ಒಲಿಸಿಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಬುದ್ಧಿವಂತರಾಗಿದ್ದೀರಾ. ಪರಮಾತ್ಮ ತಂದೆಯನ್ನು ಬಹಳಷ್ಟು ಬುದ್ಧಿವಂತಿಕೆಯಿಂದ ಒಲಿಸಿಕೊಳ್ಳಲು ವಿದೇಶದವರಿಗೆ ಬರುತ್ತದೆ ತಾನೆ. ಸತ್ಯ ಮನಸ್ಸು ಏಕೆ ಪ್ರಿಯ ಆಗಿದೆ? ಏಕೆಂದರೆ ಪರಮಾತ್ಮ ತಂದೆಗೆ ಸತ್ಯ ಎಂದು ಕರೆಯುತ್ತೇವೆ, ಗಾಡ್ is truth ಎಂದು ಕರೆಯುತ್ತೇವೆ. ಅಂದ ಮೇಲೆ ಬಾಪ್ತಾದರವರಿಗೆ ಸ್ವಚ್ಛ ಮನಸ್ಸು ಮತ್ತು ಸತ್ಯ ಮನಸ್ಸುಳ್ಳಂತಹ ಮಕ್ಕಳು ಬಹಳಷ್ಟು ಪ್ರಿಯ ಆಗಿದ್ದಾರೆ. ತಂದೆಗೆ ಸತ್ಯ ಮನಸ್ಸುಳ್ಳವರು ಪ್ರಿಯ ಆಗಿದ್ದಾರೆ ತಾನೆ. ನಿಮ್ಮ ಮನಸ್ಸು ಸ್ವಚ್ಛ ಮನಸ್ಸಾಗಿದೆ. ನಿಮ್ಮ ಮನಸ್ಸಿನಲ್ಲಿ ಸತ್ಯತೆ ಇದೆ. ಸತ್ಯತೆ ಈ ಬ್ರಾಹ್ಮಣ ಜೀವನದ ಮಹಾನತೆಯಾಗಿದೆ. ಆದ್ದರಿಂದ ಡಬ್ಬಲ್ ವಿದೇಶದ ಮಕ್ಕಳನ್ನು ಬಾಪ್ದಾದ ಸದಾ ನೆನಪು ಮಾಡುತ್ತಾರೆ. ಭಿನ್ನ ಭಿನ್ನ ದೇಶದ ಆತ್ಮರಿಗೆ ಸಂದೇಶವನ್ನು ನೀಡಲು ನೀವು ನಿಮಿತ್ತ ಆಗಿದ್ದೀರಾ. ನೋಡಿ, ಎಷ್ಟೊಂದು ದೇಶದಿಂದ ಜನ ಬರುತ್ತಾರೆ. ಅಂದ ಮೇಲೆ ಅಷ್ಟೆಲ್ಲಾ ದೇಶದ ಆತ್ಮರ ಕಲ್ಯಾಣ ಆಗುತ್ತದೆ ತಾನೆ. ಅಂದ ಮೇಲೆ ಬಾಪ್ದಾದ ಯಾರೆಲ್ಲ ನಿಮಿತ್ತ ಆತ್ಮರು ಬಂದಿದ್ದೀರೋ, ಆದರೆ ನಾಲ್ಕೂ ಕಡೆ ಇರುವಂತಹ ಡಬ್ಬಲ್ ವಿದೇಶಿ ಮಕ್ಕಳಿಗೆ, ನಿಮಿತ್ತ ಆದಂತಹ ಮಕ್ಕಳಿಗೆ ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಿಮಿತ್ತ ಆದಂತಹ ಮಕ್ಕಳಿಗೆ ಮತ್ತು ನಾಲ್ಕೂ ಕಡೆ ಇರುವಂತಹ ಡಬ್ಬಲ್ ವಿದೇಶದ ಮಕ್ಕಳಿಗೆ ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ. ಹಾರುತ್ತಾ ಇರಿ ಮತ್ತು ಅನ್ಯರನ್ನು ಹಾರಿಸುತ್ತಾ ಇರಿ. ಹಾರುವ ಕಲೆಯ ಮೂಲಕ ಸರ್ವರ ಕಲ್ಯಾಣ ಆಗುತ್ತದೆ. ಈಗ ಎಲ್ಲರೂ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ರಿಫ್ರೆಶ್ ಆಗುತ್ತಿದ್ದೀರಾ. ರಿಫ್ರೆಶ್ ಆಗಿದ್ದೀರಾ ತಾನೆ? ಸದಾ ಅಮರರಾಗಿ ಇರುತ್ತೀರಾ ತಾನೆ? ಅಥವಾ ಮಧುಬನದಲ್ಲೇ ಅರ್ಧ ಅಮರತ್ವವನ್ನು ತ್ಯಾಗ ಮಾಡಿ ಹೋಗುತ್ತೀರೇನು? ನಾನು ಅಮರ ಆತ್ಮನಾಗಿದ್ದೇನೆ ಅನ್ನುವ ಮಾತು ಸದಾ ನಿಮ್ಮ ಬುದ್ಧಿಯಲ್ಲಿ ಜೊತೆಗೆ ಇರುತ್ತದೆ ತಾನೆ? ಸದಾ ಅಮರ ಭವದ ವರದಾನ ಜೊತೆಗೆ ಇರುತ್ತದೆ ತಾನೆ? ಅಮರ ಭವದ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಅಂದ ಮೇಲೆ ಎಷ್ಟೆಲ್ಲಾ ಸ್ಥಾನವನ್ನು ಪರಿವರ್ತನೆ ಮಾಡಿದ್ದೀರೋ ಆ ಪರಿವರ್ತನೆ ಸದಾ ಮುಂದುವರೆಯುತ್ತಾ ಇರುತ್ತದೆ. ಅಮರರಾಗಿ ಇರುತ್ತೀರಾ. ಒಳ್ಳೆಯದು. ಬಾಪ್ದಾದ ಕೂಡ ಖುಷಿ ಪಡುತ್ತಿದ್ದಾರೆ. ಬಾಪ್ದಾದ ಖುಷಿಯಲ್ಲಿ ಇದ್ದಾರೆ ಮತ್ತು ನೀವು ಕೂಡ ಖುಷಿಯಲ್ಲಿ ಇದ್ದೀರಾ. ಅಂದ ಮೇಲೆ ಈಗ ಅನ್ಯರಿಗೆ ಖುಷಿಯನ್ನು ನೀಡಬೇಕು. ಒಳ್ಳೆಯದು. ಜ್ಞಾನ ಸರೋವರವನ್ನು ನಿರ್ಮಾಣ ಮಾಡಿ ಹತ್ತು ವರ್ಷ ಆಗಿದೆ. ಒಳ್ಳೆಯದು, ಒಳ್ಳೆಯದು. ಜ್ಞಾನ ಸರೋವರದ ಮೂಲಕ ಒಂದು ವಿಶೇಷತೆ ಆರಂಭ ಆಗಿದೆ. ಯಾವಾಗಿನಿಂದ ಜ್ಞಾನ ಸರೋವರ ಪ್ರಾರಂಭ ಆಯಿತೋ ಆ ಸಮಯದಿಂದ ವಿಐಪಿಗಳು, ಐಪಿಗಳು ವಿಶೇಷವಾಗಿ ಜ್ಞಾನ ಸರೋವರಕ್ಕೆ ಬರುತ್ತಿದ್ದಾರೆ. ಅಂದರೆ ವಿಐಪಿ ಮತ್ತು ಐಪಿಗಳ ವಿಶೇಷ ವಿಧಿಪೂರ್ವಕವಾದ ಪ್ರೋಗ್ರಾಂ ಜ್ಞಾನ ಸರೋವರದಿಂದ ಪ್ರಾರಂಭ ಆಯಿತು.
ಪ್ರತಿಯೊಂದು ವಿಂಗ್ನ ಪ್ರೋಗ್ರಾಂ ಜ್ಞಾನ ಸರೋವರದಲ್ಲಿ ನಡೆಯುತ್ತಿದೆ. ಒಂದು ಪ್ರೋಗ್ರಾಂನ ನಂತರ ಇನ್ನೊಂದು ಪ್ರೋಗ್ರಾಂ ನಡೆಯುತ್ತಿರುತ್ತದೆ. ನೋಡಿದಾಗ ಗೊತ್ತಾಗುತ್ತದೆ ಜ್ಞಾನ ಸರೋವರಕ್ಕೆ ಬರುವಂತಹ ಆತ್ಮರು ಸ್ಥೂಲ ಸೇವೆ ಮತ್ತು ಅಲೌಕಿಕ ಸೇವೆಯಲ್ಲಿ ಬಹಳ ಚೆನ್ನಾಗಿ ಆಸಕ್ತಿಯನ್ನು ಇಟ್ಟುಕೊಂಡಿದ್ದಾರೆ. ಅಂದರೆ ಯಾರೆಲ್ಲ ಜ್ಞಾನ ಸರೋವರಕ್ಕೆ ಬಂದಿದ್ದಾರೋ ಅವರೆಲ್ಲರಿಗೂ ಸ್ಥೂಲ ಸೇವೆಯ ಬಗ್ಗೆ ಆಸಕ್ತಿ ಇದೆ. ಅವರು ಸ್ಥೂಲ ಸೇವೆಯನ್ನು ಆಸಕ್ತಿಯಿಂದ ಮಾಡುತ್ತಿದ್ದಾರೆ ಮತ್ತು ಅಲೌಕಿಕ ಸೇವೆಯನ್ನು ಮಾಡುವಂತಹ ಆಸಕ್ತಿಯನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ಜ್ಞಾನ ಸರೋವರದ ಆತ್ಮರಿಗೆ ಬಾಪ್ದಾದ ವಿಶೇಷವಾಗಿ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಸೇವೆಯ ರಿಸಲ್ಟ್ ಅನ್ನು ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ ಮತ್ತು ಖುಷಿ ಖುಷಿಯಿಂದ ನಿಮ್ಮ ಜೊತೆಗಾರರನ್ನೂ ಕೂಡ ನೀವು ಜೊತೆಗೆ ಕರೆದುಕೊಂಡು ಬರುತ್ತೀರಾ. ನಾಲ್ಕೂ ಕಡೆ ಪರಮಾತ್ಮ ತಂದೆಯ ಸಂದೇಶದ ಪ್ರಚಾರವನ್ನು ಮಾಡಲು ಜ್ಞಾನ ಸರೋವರ ನಿಮಿತ್ತ ಆಗಿದೆ. ಅಂದ ಮೇಲೆ ಜ್ಞಾನ ಸರೋವರದ ನಿವಾಸಿಗಳಿಗೆ ಶುಭಾಶಯಗಳು ಮತ್ತು ಸದಾ ಶುಭಾಶಯಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿರಬೇಕು. ಒಳ್ಳೆಯದು. ಈಗ ಒಂದು ಸೆಕೆಂಡ್ನಲ್ಲಿ ಮನಸ್ಸನ್ನು ಏಕಾಗ್ರ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಎಲ್ಲರೂ ಒಂದು ಸೆಕೆಂಡ್ನಲ್ಲಿ ಬಿಂದು ರೂಪದಲ್ಲಿ ಸ್ಥಿತ ಆಗಿಬಿಡಿ. ಬಾಪ್ದಾದ ಡ್ರಿಲ್ ಅನ್ನು ಮಾಡಿಸಿದರು. ಒಳ್ಳೆಯದು. ಇಂತಹ ಅಭ್ಯಾಸವನ್ನು ನಡೆದಾಡುತ್ತಾ ತಿರುಗಾಡುತ್ತಾ ಮಾಡುತ್ತಿರಬೇಕು. ಒಳ್ಳೆಯದು. ನಾಲ್ಕು ಕಡೆ ಇರುವಂತಹ ಸ್ನೇಹಿ ಮಕ್ಕಳಿಗೆ, ಲವಲೀನ ಆದಂತಹ ಆತ್ಮರಿಗೆ ಸದಾ ದಯಾಹೃದಯಿಗಳಾಗಿ ಪ್ರತಿಯೊಂದು ಆತ್ಮವನ್ನು ದುಃಖ ಮತ್ತು ಅಶಾಂತಿಯಿಂದ ಮುಕ್ತ ಮಾಡುವಂತಹ ಶ್ರೇಷ್ಠ ಆತ್ಮರಿಗೆ ಸದಾ ನಿಮ್ಮ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರವನ್ನು ನಿಯಂತ್ರಣಾ ಶಕ್ತಿಯ ಮೂಲಕ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂತಹ ಮಹಾವೀರ ಆತ್ಮರಿಗೆ ಸದಾ ಸಂಗಮ ಯುಗದ ಜೀವನ್ಮುಕ್ತ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಪರಮಾತ್ಮ ತಂದೆಯ ಸಮಾನ ಆದಂತಹ ಆತ್ಮರಿಗೆ ಬಾಪ್ತಾದರವರ ಪದುಮ ಗುಣದಷ್ಟು ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಇಂದಿನ ವರದಾನ ಆಗಿದೆ. ಎಲ್ಲರಿಗೂ ನೆಲೆಯನ್ನು ಪ್ರಾಪ್ತಿ ಮಾಡಿಸುವಂತಹ ದಯಾಹೃದಯಿ ತಂದೆಯ ಮಕ್ಕಳಾದ ನೀವು ದಯಾಹೃದಯಿಗಳಾಗಿ, ದಯಾಹೃದಯಿ ತಂದೆಯ ದಯಾಹೃದಯಿ ಮಕ್ಕಳಾದ ನೀವು ಯಾರನ್ನಾದರೂ ಬಿಕಾರಿಯ ರೂಪದಲ್ಲಿ ನೋಡಿದರೆ ಆ ಆತ್ಮರ ಮೇಲೆ ನಿಮಗೆ ದಯೆ ಬರುತ್ತದೆ ತಾನೆ? ಈ ಆತ್ಮಕ್ಕೆ ನೆಲೆ ಸಿಗಬೇಕು, ಈ ಆತ್ಮದ ಕಲ್ಯಾಣ ಆಗಬೇಕು ಎಂದು ಪ್ರತಿಯೊಂದು ಆತ್ಮದ ಬಗ್ಗೆ ನಿಮಗೆ ದಯೆ ಬರಬೇಕು. ಅಂತಹ ಆತ್ಮರ ಸಂಪರ್ಕದಲ್ಲಿ ಬಂದಾಗ ಅವಶ್ಯವಾಗಿ ಅವರಿಗೆ ತಂದೆಯ ಪರಿಚಯವನ್ನು ನೀಡಬೇಕು. ಹೇಗೆ ನಿಮ್ಮ ಮನೆಗೆ ಯಾರಾದರೂ ಬಂದರೆ ಮೊದಲು ಅವರಿಗೆ ನೀರು ಬೇಕಾ ಎಂದು ಕೇಳುತ್ತೀರಾ? ನಿಮ್ಮ ಮನೆಗೆ ಬಂದಂತವರು ನೀರನ್ನು ಕುಡಿಯದೆ ಹಾಗೇ ಹೋದರೆ ನಿಮಗೆ ಬಹಳಷ್ಟು ಬೇಸರ ಆಗುತ್ತದೆ. ಅದೇ ರೀತಿ ಎಷ್ಟೆಲ್ಲಾ ಆತ್ಮರು ನಿಮ್ಮ ಸಂಪರ್ಕದಲ್ಲಿ ಬರುತ್ತಾರೋ ಅವರಿಗೆ ಪರಮಾತ್ಮ ತಂದೆಯ ಪರಿಚಯ ಅನ್ನುವ ನೀರನ್ನು ಪ್ರಾಪ್ತಿ ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಪರಿಚಯದ ನೀರು ಬೇಕೇ ಎಂದು ಕೇಳಬೇಕು. ಅಂದರೆ ದಾತಾನ ಮಕ್ಕಳಾದ ನೀವು ದಾತ ಆಗಿ ಎಲ್ಲರಿಗೂ ಏನನ್ನಾದರೂ ಕೊಡಲೇಬೇಕು, ಸ್ವಲ್ಪಿಲ್ಲ ಸ್ವಲ್ಪ ಪ್ರಾಪ್ತಿಯನ್ನು ಕೊಡಬೇಕು. ಏಕೆಂದರೆ ಆ ಆತ್ಮರಿಗೂ ಕೂಡ ನಿಮ್ಮ ಮೂಲಕ ನೆಲೆ ಪ್ರಾಪ್ತಿಯಾಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಯಥಾರ್ಥ ವೈರಾಗ್ಯ ವೃತ್ತಿಯ ಸಹಜ ಅರ್ಥ ಅಂದರೆ ಎಷ್ಟು ಭಿನ್ನ ಆಗಿರುತ್ತೀರೋ ಅಷ್ಟೇ ಪ್ರಿಯ ಆಗಿ ಇರುವುದು.
ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ನಾನು ಮತ್ತು ನನ್ನ ಬಾಬಾ ಅನ್ನುವ ಸ್ಮೃತಿಯಲ್ಲಿ ಕಂಬೈನ್ಡ್ ಆಗಿ ಇರಿ, ಆಗ ಮಾಯಾಜೀತರಾಗಿ ಬಿಡುತ್ತೀರಾ. ಮಾಡುವವರು ಮತ್ತು ಮಾಡಿಸುವವರು ಅನ್ನುವ ಶಬ್ದದಲ್ಲಿ ತಂದೆ ಮತ್ತು ನಾನು ಇಬ್ಬರೂ ಕಂಬೈನ್ಡ್ ಆಗಿದ್ದೇವೆ. ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಕೈ ಮಕ್ಕಳದ್ದು ಮತ್ತು ಕಾರ್ಯ ತಂದೆಯದ್ದು. ನೀವು ನಿಮ್ಮ ಕೈಗಳ ಮೂಲಕ ಕಾರ್ಯವನ್ನು ಮಾಡಲು ಮುಂದೆ ಹೋಗಬೇಕು. ಕೈಗಳ ಮೂಲಕ ಕಾರ್ಯವನ್ನು ಮಾಡುವಂತಹ ಸುವರ್ಣ ಅವಕಾಶ ಈಗ ಮಕ್ಕಳಿಗೆ ಸಿಕ್ಕಿದೆ. ಆದರೆ ಅನುಭವ ಆಗುತ್ತದೆ, ನಾನು ಕೈಗಳ ಮೂಲಕ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನಾನು ಮಾಡುತ್ತಿಲ್ಲ, ಮಾಡಿಸುವಂತಹ ತಂದೆ ನನ್ನ ಮೂಲಕ ಮಾಡಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನನ್ನನ್ನು ನಿಮಿತ್ತ ಮಾಡಿ ನನ್ನ ಮೂಲಕ ಈ ಕಾರ್ಯವನ್ನು ನಡೆಸುತ್ತಿದ್ದಾರೆ ಅನ್ನುವ ಶಬ್ದ ಸದಾ ಮಕ್ಕಳ ಮನಸ್ಸಿನಲ್ಲಿ ಬರುತ್ತಿರುತ್ತದೆ. ಮಕ್ಕಳ ಮನಸ್ಸಿನಲ್ಲಿ ನಾನು ನಿಮಿತ್ತ ಆಗಿದ್ದೇನೆ, ನಡೆಸುವಂತಹ ತಂದೆ ನಡೆಸುತ್ತಿದ್ದಾರೆ ಅನ್ನುವ ಶಬ್ದ ಮೊಳಗುತ್ತಿರುತ್ತದೆ. ಒಳ್ಳೆಯದು. Omshanti.